ಪೊಲೀಸಪ್ಪನ ಸೋಗಿನಲ್ಲಿ ಅಮಾಯಕರ ಬಳಿ ಹಣ ವಸೂಲಿಗೆ ಬಂದ ನಕಲಿ ನಿಜ ತಿಳಿದ ತಕ್ಷಣ ಪರಾರಿಯಾದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಂದನಹಳ್ಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಸುರೇಶ್ ಎಂಬ ಹೆಸರಿನಲ್ಲಿ ಹಣ ವಸೂಲಿ ಮಾಡಲು ಬಂದ ಖದೀಮನ ವರ್ತನೆಯಿಂದ ಅನುಮಾನಗೊಂಡು ನಿಜವಾದ ಪೊಲೀಸರಿಗೆ ಫೋನ್ ಮಾಡಿದ ತಕ್ಷಣ ಎಸ್ಕೇಪ್ ಆಗಿದ್ದಾನೆ.
ಕ್ಯಾತ್ನಳ್ಳಿಯಿಂದ, ಕೋಟೆ ತಾಲೂಕು ಕ್ಯಾತ್ನಳ್ಳಿ. ಅವನ ಮೇಲೆ FIR ಆಗೈತಲ್ಲ, ಅರೆಸ್ಟ್ ಮಾಡ್ಬೇಕು ಅವನ್ನ ಅಂತ ಅಂದ್ಬಿಟ್ಟು ಇದು ಮಾಡಿದರು. ಒಂದು ಸಲ ಬಂದ್ಬಿಟ್ಟು ಹೊಂಟೋಗಿದ್ರು ಪೊಲೀಸ್ ಅಂತ ಹೆಸ್ರು ಹೇಳ್ಕೊಂಡು. ಇವಾಗ ತಿರ್ಗಾ ಮತ್ತೆ ಬೆಳಗ್ಗೆ ಬಂದುಬಿಟ್ಟು ಅವನಿಗೆ ಅರೆಸ್ಟ್ ವಾರೆಂಟ್ ಬಂದೈತೆ, ಅಷ್ಟು ಅಮೌಂಟ್ ಕೊಡಿ, ಇಷ್ಟು ಅಮೌಂಟ್ ಕೊಡಿ, ಅರೆಸ್ಟ್ ಮಾಡ್ತೀವಿ, ನಿಮ್ಗೊಂದು ನ್ಯಾಯ ಕೊಡ್ತೀವಿ ಅಂತ ಅಂದ್ಬಿಟ್ಟು ಪೊಲೀಸ್ ಹೆಸರಲ್ಲಿ ಬಂದ್ಬಿಟ್ಟು ಈ ಥರ ಇದು ಮಾಡ್ತಾ ಇದ್ದಾನೆ. ಆಗ ನಂಗೆ ಗೊತ್ತಿರೋರಿಗೆಲ್ಲ ಫೋನ್ ಮಾಡಿ ವಿಚಾರಿಸಿದಾಗ ಅವ್ನು ಪೊಲೀಸ್ ಇಲ್ಲ ಅಂತ ಅಂದ್ಬಿಟ್ಟು ಗೊತ್ತಾಯಿತು. ಹಂಪಾಪುರ ಪೊಲೀಸ್ ಸ್ಟೇಷನ್ಗೂ ಫೋನ್ ಮಾಡಿದೆ. ಅವರು ಸದಾ ಫೋಟೋ ಕಳಿಸಿದೆ, ಅವ್ರದ್ದು ಫೋಟೋ ಹೊಡ್ಕೊಂಡು ಅವರು ಸದಾ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಅವರು ಅಂತ ಹೇಳಿದ್ರು. ಪೊಲೀಸವ್ರ ಹೆಸರಲ್ಲಿ ಈ ಥರ ಬಂದು ಬಂದು ಮೋಸ ಮಾಡ್ತಾವ್ರೆ. ಪೊಲೀಸರು ಸ್ವಲ್ಪ ಇದು ಮಾಡ್ಕೋಬೇಕಂತ ಕೇಳ್ಕೊತೀವಿ. ಪೊಲೀಸರು ಸ್ವಲ್ಪ ಎಚ್ಚೆತ್ಕೊಂಡು ಈ ಥರ ಮೋಸ ಮಾಡ್ತಿರೋ ವ್ಯಕ್ತಿಗಳ ಬಗ್ಗೆ ಸ್ವಲ್ಪ ಕಾನೂನು ಪ್ರಕಾರ ಇದು ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.